ಭೈರವ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂತ ಬಂದಿದ್ದೀವಿ. ಇವರು ನಾಗಮಂಗಲದಿಂದ, ಅವ್ರು ಬೆಂಗಳೂರಿಂದ. ಬಾಯ್ ಬಾಯ್. ಜಾಗ ಕಾಣಿಸ್ತೈತಲ್ಲ, ಹಂಗಾಸಿಂದ ಒಂದ್ ರೌಂಡ್ ಬರ್ಬೇಕು. Guys, welcome back Vinay Gowda vlogs. ನಾನಿವತ್ತು ನನ್ನ ಫ್ರೆಂಡ್ ಅವರಲ್ಲಿ ಹಬ್ಬಕ್ಕೆ ಹೋಗ್ತಾ ಇದ್ದೀನಿ, ಅರಮನೆ ಒಂದ್ ಮಾತಿನಳ್ಳಿಗೆ. ಇವಾಗ ನಮ್ಮೂರಿಂದ ರೆಡಿಯಾಗಿ ಇವಾಗ ಹೋಗ್ತಾ ಇದೀನಿ. ನಮ್ಮ ಅಜ್ಜಿರೆಲ್ಲ ಆಲ್ರೆಡಿ ಅಲ್ಲೇ ಹೋಗೋರೆ. ಇಲ್ಲೇ ಇವಾಗ ತಾನೇ ಕುಣಿಗಲ್ ಬೈಪಾಸ್ ಹತ್ರ ಒಂದೇ ಅಣ್ಣನ ಜೊತೆ ಆಟೋದಲ್ಲಿ ಡ್ರಾಪ್ ಹಾಕ್ಸ್ಕೊಂಡು ಇವಾಗ ಕುಣಿಗಲ್ ಬಸ್ ಸ್ಟ್ಯಾಂಡ್ ಹೋಗ್ಬೇಕು. ಅಲ್ಲಿಂದ ಬಸ್ ಹತ್ಕೊಂಡು ಮಾಮೂಲಿ ಹುಲಿಯೂರು ದುರ್ಗದ ಹತ್ರ ಇರೋದು ಹೊನ್ಮಾಚನಹಳ್ಳಿ, ಅಲ್ಲಿಗೆ ಹೋಗ್ಬೇಕು. ಇವಾಗ ತಾನೇ ಬಂದು ಕುಣಿಗಲ್ ಹತ್ರ ಹೇಳ್ತೀನಿ, ಯಾವ್ದು ಗೌರ್ಮೆಂಟ್ ಬಸ್ ಇಲ್ಲ, ಹೋಗ್ತಾವ ಅಂತ ಕಾಯ್ತಾ ಇದೀನಿ ಹೋಗೋಕೆ. ಆದ್ರೆ ಇನ್ನ ಯಾವ್ದೇ ತರ ಗೌರ್ಮೆಂಟ್ ಬಸ್ ಸಿಕ್ಕಿಲ್ಲ, ಸಿಕ್ಕಾದ್ಮೇಲೆ ಹೋಗ್ಬೇಕು. ಗಾಯ್ಸ್, ಇವಾಗ ತಾನೇ ಅರಮನೆ ಹೊನ್ಮಾಚನಹಳ್ಳಿ ಹತ್ರ ಬಂದೆ. ಫುಲ್ ಎಲ್ಲ ಹಬ್ಬ ಜೋರು. ಆಲೆ ಕೊಂಡು ಸೌದೆ ತಗೊಂಡೋಗಕ್ಕಂತ ದನಗಳನ್ನೆಲ್ಲ ರೆಡಿ ಮಾಡ್ತವ್ರೆ. ಈ ಕಡೆ ಆಲೆ ಟ್ರ್ಯಾಕ್ಟರ್ ರೆಡಿ ಮಾಡವ್ರೆ. ಗಾಯ್ಸ್, ಇವಾಗ ಕೊಂಡು ಕಾಲೆ ಸೌದೆನೆಲ್ಲ ಇಳಿಸ್ತವ್ರೆ ಎಷ್ಟೊಂದ್ ಕಡೆಯಿಂದ. ಲೋಟ ಲೋಟ ಕೊಡವ. ಓ, ನೀನ್ ಕುಡಿಯಲ್ವೇನೋ? ಗಾಯ್ಸ್, ಇಲ್ಲಿ ಊರವ್ರಿಗೆಲ್ಲ ಮಜ್ಜಿಗೆ ಪಾನಕ ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಮಾಡೋರೆ. ಇವಾಗ ಕೊಂಡು ಸೌದೆ ಎಲ್ಲ ಜೋಣಿಸ್ತವ್ರೆ. ಆಲೆ ಟೈಮ್ ಎರಡು ಕಾಲ ಆಗ್ಬಿಟ್ಟೈತೆ. ನಾವ್ ಇವಾಗ ಊಟ ಮಾಡೋಣ ಅಂತ ಮಾಡ್ತಾ ಇದೀವಿ. ಬಂದಾಗಿಂದ ಮನೆಗೆ ಹೋಗಿಲ್ಲ, ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದೀನಿ. ಇವಾಗ ಮನೆಗೆ ಹೋಗೋಣ ಅಂತ. ಗಾಯ್ಸ್, ಇವಾಗ ತಾನೇ ಮನೆಗೆ ಬಂದೆ. ಯಾವ ದೇವರಲ್ಲಿ ಇರೋದು ಗಾಯ್ಸ್? ಬಸವಣ್ಣ ದೇವರು. ನಮ್ಮ ಯಶೋರ, ಯಶೋ ನಿಮ್ಮ ಅಂಕಲ್ ಅಲ್ವಾ ಎತ್ಕೊಳ್ಳೋದು? ಯಶೋ ಅವರ ಅಂಕಲ್ಲೇನೆ ಈ ದೇವರು ಮಾಮೂಲಿ ಎತ್ಕೋತಾರೆ.
ಇಲ್ಲಿ ಇಕ್ತೀನಿ ಕೊಡು, ಹಿಂಗ್ ಇಕ್ತೀನಿ. ಲಾಗರ್ ಬಂದ ನೋಡ್ರಪ್ಪ.
ಭುವನ್ ಇಸ್ಕೋ, ಭುವನ್ ಕೊಡ. ಇಲ್ಲ ಲೇ ಲೇ, ಬ್ಯಾಟ್ರಿ ಇದೆ, ಚೆಕ್ ಮಾಡ್ತೇನೆ ಕೊಡು.
ಚೆಕ್ ಚೆಕ್ ಮಾಡ್ತೀನಿ ಕೊಡು.
ಯಾರ ದೇವ್ ದೇವ್ರು ಬಂದ್ ಹಂಗಾಡ್ತೀರಾ?
ಸಂಜೆ ಬರೋದ್ ಬೇಡ, ಈಗಲೇ ಬರಿಸ್ತವನೆ.
ಏ ನಾಡ್ಕ ಅಂಕ ಅಳ್ಸು ನೋಡೋಣ ಅವನ್ನ. ಭುವನ್ ಅಳ್ಸು
ಏನು ಬ್ಯಾಟ್ರಿ ಐತೆ, ಇದು ಮೋಟ್ರ್ ಬೇಕು ಓಡ್ಸಕ್ಕೆ. ಇದಾ ಒಳ್ಳೆ ಮೋಟ್ರ್ ಬ್ಯಾಟ್ರಿ ಐತೆ ಇಲ್ಲೇ.
ಮನಿಕೋ ಗಾನವಿ.
ಇದು ಹೊಸದು ಕಿತ್ತ ಮನೆ ಕಡೆ ಹೋಗೋಣ, ಮನೆ ಕಡೆ.
ಈ ತರ ಇಕ್ಬಿಟ್ಟು ಬರ್ಬೇಕು ತಾನೆ.
ಕರಿಯ ದೆವ್ವ ಬಂದಿರೋದು.
ಏ ಬಾರ ಇಲ್ಲಿ, ಇಲ್ಲೇ ಏ ಬಾ ಇಲ್ಲಿ, ಬಾರ ಇಲ್ಲಿ. ಬಂದಿದೆಯಲ್ಲ, ಎಲ್ಲಿಗೆ ಗೊತ್ತಿಲ್ಲ, ಬಾರ ಇಲ್ಲಿ. ಹೋಗಾಯ್ತು.
ಏ ಬಾ, ಅಲ್ಲಿ ಕೂತೋಳೆ. ಇಲ್ಲಿ ದುಶ್ಮನ್, ಇಲ್ಲಿ ಇಲ್ಲಿ ಇಲ್ಲಿ.
ಇವಾಗ ತಾನೇ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಒಡೆ ಭೈರವ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲಿಂದ ಅಣ್ಣ, ಇಲ್ಲಿಂದ ಎಷ್ಟು ದೂರ ಐತಣ್ಣ ಮೆಟ್ಲು? ಹಾ, ಐನೂರು ಮೀಟ್ರ್ ಮುಂದೆ ಹೋದ್ಮೇಲೆ ದೇವಸ್ಥಾನ ಐತೆ.
ಕೆಲಸ ಮಾಡ್ಕೊಂಡು ಮನೆಗೆ ಹೋಗಿ ದೂರ ಹೋಗಿ ಬರ್ತೀನಿ.
ಫುಲ್ ಎಲ್ಲ ಕಲ್ಲೇ ಎಲ್ಲ ಇರೋದು, ಕಲ್ಲಲ್ಲೇ ಮೆಟ್ಲು. ಕರೆಕ್ಟ್. ಅವಾಗ ಅದೇ ಹೋಸತಿ ಬಂದಾಗ ಇಲ್ಲೆಲ್ಲ ಫುಲ್ಲು ಜನ ಇದ್ರು, ಕರೆಕ್ಟಾಗಿ ಏನು ನೋಡೋಕ್ಕಾಗ್ಲಿಲ್ಲ. ಗೈಸ್, ಇದೆ ದೇವಸ್ಥಾನ. ಇಲ್ಲೇ ಅಲ್ವಾ ದೇವರಲ್ಲಿ ಇಟ್ಟು ಇದು ಮಾಡಿಸಿದ್ದು.
ಹುಡುಗ ಫ್ರೀಯಾಗಿ ದರ್ಶನ ಮಾಡ್ಬೋದು ಈಗ. ಮನಸ್ಸು ನೋಡ್ಕೊಂಡ್ ಬಂದ್ರ? ಹಾ ಸಾ
ಇವಾಗ ತಾನೇ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ನಾಮ ಎಲ್ಲ ಇಕ್ಸ್ಕೊಂಡು ಇವಾಗ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಳ್ಳೋಣ ಅಂತ ಕೂತ್ಕೊಂಡಿದೀವಿ. ಊರಲ್ಲೆಲ್ಲ ಫುಲ್ ಸೆಕೆ ಆದ್ರೆ ಇಲ್ಲಿ ಫುಲ್ಲು ಕೂಲ್ ಆಗೈತೆ. ಅಲ್ಲಿ ಸ್ವಲ್ಪ ಹೊತ್ತಿದ್ದು ಇವಾಗ ಇಲ್ಲಿಂದ ಹನ್ನೊಂದಿಲ್ಲ ಹನ್ನೆರಡು ಕಿಲೋಮೀಟರ್ ಅಂತೆ ಗೌಡಗೆರೆ ಚಾಮುಂಡೇಶ್ವರಿ ಬೆಟ್ಟ, ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ಎರಡು ವರ್ಷ ಆಯ್ತೇನೋ ಆ ಕಡೆ ತಲೆ ಹಾಕಿ ಓಲೇ ಇಲ್ಲ. ಹೋಗ, ಈ ಭಾನುವಾರ ಊರಿಗೆ ಬರ್ತೀನಿ.
ನಾ ನಾವು ಹೋಗಿದ್ದೋಣ ಅದು ಯಾವಾಗ ಆಲೆ ಒಂದ ಒಂದ್ ಎರಡು ತಿಂಗಳು ಆಯ್ತೇನೋ ಹೋಗಿ ದೇವಸ್ಥಾನಕ್ಕೆ.
ಈ ಭಾನುವಾರ ಹೊತ್ತು ಊರಿಗೆ ಬರ್ತೀವಿ.
ಹಾ,
ನಡಿ ವಾರ ಹೋಗೋಣ ಅನ್ಕೋತೀವಿ, ಆ ತಡಿ ಲೇಟ್ ಆಗೋಯ್ತದೆ ಅಂತ ಓಡ್ಬಿಡ್ತೀವಿ.
ಏನ್ ಇಲ್ಲಿಂದ ಅರ್ಧ ಗಂಟೆನಾ? ಅರ್ಧ ಗಂಟೆ ಅಷ್ಟೊತ್ತು ಬೇಡವಾ? ಇವಾಗ ತಾನೇ ದೇವಸ್ಥಾನ ಹತ್ರ ಬಂದು ದರ್ಶನಕ್ಕೆ ಹೋಗೋಣ ಅಂತ ಹೋದ್ರೆ ಭಾನುವಾರ ಆದ್ರೂ ಜಾಸ್ತಿ ಜನ ಅವ್ರೆ ದರ್ಶನದಲ್ಲಿ. ಹಂಗಾಗಿ ಇಲ್ಲೇ ದೇವ್ರಿಗೆ ಕೈ ಮುಕ್ಕೊಂಡು ದರ್ಶನಕ್ಕೆ ಹೋಗೋದ ಬೇಡವಾ ಅಂತ ನೋಡ್ತಾ ಇದೀವಿ. ಜನ ಅವ್ರಣ
ಭಾನುವಾರ ಎಕ್ಸಾಮ್ ಜಾಸ್ತಿ ಇರ್ತದೆ.
ನಾವು ನಾವು ಅವಾಗ ಬಂದಿದ್ವಲ್ಲ, ಅವಾಗ ಇಷ್ಟು ಜನನೇ ಇರ್ಲಿಲ್ಲ. ಅವತ್ತು ಆರಾಮಾಗಿ ಬಂದು ಪ್ರ ಅದೇ ಹೇಳ್ತಾ ಇರೋದು, ಪ್ರಸಾದ ಎಲ್ಲ ಮಾಡ್ಕೊಂಡು ಹೋಗಿದ್ದು.
ಬೇರೆ ಹೊರಗ ಖಾಲಿ ಇತ್ತು ಗುರು,
ಹ್ಮ್
ಖಾಲಿ.
ಅಂದ್ರೂ ಯಾವಾಗ ನಾನು ನಮ್ಮ ಹುಡುಗ ಎಲ್ಲ ಗಾಡಿ ತಗೊಂಡಿದ್ರು ಅವಾಗ ಬರೋಣ ಅನ್ಕೊಂಡಿದ್ದು, ನೋಡ್ರಿ ಇವಾಗೆ ಬಂದ್ಬಿಟ್ಟು.
ಪೂಜೆ ಆಯ್ತಾ?
ಗೈಸ್ ಇವಾಗ ತಾನೇ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಅಲ್ಲಿ ಮುಂದೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಗೈಸ್ ಇವಾಗ ಬಸವಣ್ಣನ ನೋಡೋಣ ಅಂತ ಬಂದಿದೀವಿ ಗೌಡಗೆರೆ. ಅಯ್ಯೋ ವಾಯ್ಸ್ ಮಾತಾಡ್ಲಿಲ್ಲ. ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಊರ ಹತ್ರ ಹೋಗೋಣ ಅಂತ ಹೋಗ್ತಾ ಇದೀವಿ. ಅಲ್ಲಿ ಕೊಂಡು ಸೌದೆ ಎಲ್ಲ ಹಾಕಿ ಇನ್ನೇನು ಬೆಂಕಿ ಹಚ್ಬೋದು ಅದಕ್ಕೆ ಕೊಂಡಕ್ಕೆ. ಹಂಗಾಗಿ ಇವಾಗ ಇಲ್ಲಿಂದ ಒಂದ್ ಕಾಲ್ ಗಂಟೆ ಜರ್ನಿ ಏನೋ ಊರಿಗೆ. ತಾನೇ ದೇವಸ್ಥಾನದಿಂದ ಬಂದು ಇವಾಗ ನಾವು ಬಂದಿದೀವಲ್ಲ ಅವ್ರ ಮನೆ ಹಾಲ್ ಕರಿಯೋಣ ಅಂತ ಹೋಗ್ತಾ ಇದೀನಿ. ಯಾಕಪ್ಪ ಅಂದ್ರೆ ಅವರು ಹಬ್ಬದ ಬಿಸಿಲಿ ಹಬ್ಬದ ಕೆಲಸ ಮಾಡ್ಕೊಂಡವ್ರೆ. ಇವಾಗ ದನಗಳಿಗೆಲ್ಲ ಮುಸ್ರೆ ಇಕ್ಕನ ಅಂತ ಇಕ್ಕಿದೀವಿ. ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಕೊಂಡು ಹಾಲ್ ಕರಿಬೇಕು. ಆ ಏನು ವೈಶು ಪಾತ್ರೆ ಎಲ್ಲ ಚೆನ್ನಾಗಿ ಬೆಳಗವ, ಬೆಂಗಳೂರಿಂದ ಕರ್ಸಿದೀವಿ. ಇವರು ನಾಮಂಗ್ಲದಿಂದ, ಅವ್ರು ಬೆಂಗಳೂರಿಂದ. ಬಾಯ್ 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 ಬಾಯ್. ಗಾಯ್ಸ್ ಇವಾಗ ಯಾರ ಮನೆಗೆ ಹೋಗ್ತಾ ಇರೋದು? ಹಾ ಇವಾಗ ನಮ್ಮ ಯಶೋರ ಅತ್ತೆ ಮನೆಗೆ ಹೋಗ್ತಾ ಇದೀವಿ ಗಾಯ್ಸ್. ಇಲ್ಲೇ ಕಂಪ್ಲಾಪುರ ಅಂತ. ಇಲ್ಲಿ ನೋಡಿ, ಒಂಚೂರು ಸ್ಲೋ ಮಾಡೋ ಗಾಯ್ಸ್. ಇಲ್ಲಿ ನೋಡಿ ಕೊಂಡು ಸೌದೆನ ರೆಡಿ ಮಾಡ್ತಾನೆ ಅವ್ರು ಇನ್ನ ಅವಾಗ್ಲಿಂದ. ಕ್ರೈನ್ ಎಲ್ಲ ಕರ್ಸೋರೆ, ಕ್ರೈನು ಮತ್ತೆ ಜೆ ಸಿ ಬಿ ಎಲ್ಲ. ಗಾಯ್ಸ್ ಇಲ್ಲೇ ಇಷ್ಟವರ್ಗ ಈ ಮನೇಲಿ ಇದ್ಬಿಟ್ಟು ಅವ್ರ ಅಣ್ಣರ ಮನೇಲಿ ಇವಾಗ ಕೊಂಡಕ್ಕೆ ಬೆಂಕಿ ಹಚ್ತಾರಂತೆ, ಅದನ್ನ ನೋಡೋಣ ಅಂತ ಅಲ್ಲೇ ಅವ್ರಿಗೆ ಹೋಗ್ತಾ ಇದೀವಿ. ಆ ರಯ್ಯ ಕಾಣಿಸ್ತಾ ಇಲ್ಲ ಡ್ರೋನ್. ಗಾಯ್ಸ್ ಏನ್ ಸ್ವಲ್ಪ ಹೊತ್ತಲ್ಲಿ ಈ ಕೊಂಡಕ್ಕೆ ಬೆಂಕಿ ಇಡ್ತಾರೆ. ಇವಾಗ ಆ ಹಚ್ಚೋರ್ನ ಮೂರ್ ಸುತ್ತು ಕರ್ಕೊಬರೋಣ ಅಂತ ಹೋಗೋರೆ. ಜನ ಮಾತ್ರ ಬೇಜಾನ್
ಪ್ರತಿ ವರ್ಷನೂ ಹಂಗೆ ಅಲ್ವಾ ಅಲ್ಲಿ?
ಅಂದ್ರು ಇಷ್ಟುದ್ದ ಹಾಕ ನಾನು ಇಲ್ಲೇ ನೋಡಿರೋದು. ಅಲ್ಲ ಅಲ್ಲ ಅಲ್ಲೆಲ್ಲ ನೋಡಿಲ್ಲ, ನಮ್ ಬೆಳ್ಳೂರು ಕ್ರಾಸು.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಗಾಯ್ಸ್, ಇವಾಗ ತಾನೇ ಬೆಂಕಿ ಹೆಚ್ಚಾಯ್ತು. ಆ ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಈಗ ಅವಾಗ್ಲೇ ಬಂದಿದ್ವಲ್ಲ ಆ ದೇವಸ್ಥಾನ ಹತ್ರ ಬಂದಿದೀವಿ. ಯಾಕಪ್ಪ ಅಂದ್ರೆ ಇಲ್ಲಾಲೆ ದೇವ್ರುಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಆ ಕೊಂಡೋತ್ಸವ ಐತಲ್ಲ ಅಲ್ಲಿಗೆ ತಗೊಂಡೋಗಿ ಸ್ವಲ್ಪ ಹೊತ್ತು ಕುಂಡಿಸ್ತಾರೆ. ಹಂಗಾಗಿ ಇವಾಗ ದೇವಸ್ಥಾನದ ಹತ್ರ ಅಲ್ಲಿ ಈ ಬೆಟ್ಟದ ಮೇಲೆ ದೇವ್ರನ್ನ ರೆಡಿ ಮಾಡೋರೆ, ಅದು ನೋಡೋಣ ಅಂತ ಹೋಗ್ತಾ ಇದೀವಿ. ಅದೇ ದೇವ್ರ ತಗ ಬಂದ್ವಲ್ಲ ಆ ಬೆಟ್ಟದಿಂದ ಇವಾಗ ಇಲ್ಲಿ ಹೇಮಗಿರಿ ವರದರಾಯ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದೀವಿ. ಆ ಮನೆ ಹತ್ರ ಸ್ವಲ್ಪ ಹೊತ್ತು ದೇವ್ರನ್ನ ಕುಂಡಿಸ್ಬಿಟ್ಟು, ಅದ್ ಮನೆ ಎಲ್ಲ ಮಠ, ಆ ಮಠದ ಹತ್ರ ದೇವ್ರನ್ನ ಕುಂಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿ ಒಂಥರ ಏನೋ ಪೂಜೆ ಎಲ್ಲ ಮಾಡಿ ಅಲ್ಲಿಂದ ಆಮೇಲೆ ಊರಿಗೆ ತಗೊಂಡೋಗೋದು. ಈ ದೇವಸ್ಥಾನನ ಚುಂಚನಗಿರಿ ಮಠದವರು ಎಲ್ಲಾನು ಇದು ತಗೊಂಡಿರೋದು, ಫುಲ್ ಎಲ್ಲ ಇಂಪ್ರೂವ್ ಮಾಡ್ಬಿಟ್ಟವ್ರೆ. ದೇವಸ್ಥಾನ ಏನು ಓಪನ್ ಆಗಿಲ್ಲ, ದೇವ್ರು ಬಂದು ಇಲ್ಲಿ ಮೂರ್ ರೌಂಡ್ ಹಾಕ್ಬಿಟ್ಟು ಆಮೇಲೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಏ ಸುಳ್ಳು ಹೇಳ್ಬಿಡ ದಿವ್ಯಾ.
ಬಾಯ್ ಓದುತ್ತಾರೆ ಗಾಯ್ಸ್. ಇವಾಗ ದೇವ್ರನ್ನ ಅಲ್ಲಿಂದ ಎತ್ಕೊಬತ್ತಾರೆ ಅಂತ ಹೋಗ್ತಾ ಇದೀವಿ.
ಅಲ್ಲಿ ಹೋಗಿ ಅಲ್ಲಿ ನೋಡ್ರೆ ಗೊತ್ತಾಯ್ತದೆ.
ಎಲ್ಲಿ ಅಲ್ಲೇ ಗೊತ್ತಾಯ್ತದೆ? ಅಲ್ಲೇ ಹೆಂಗ ಗೊತ್ತಾಯ್ತದೆ?
ಅಲ್ಲಿ ರೆಡಿ ಆಗಿದ್ರೆ ಇಲ್ಲಿ ಎತ್ತವ್ರೆ ಅಂತ.
ಓ ಅದೇ ಹೊಡೆದಿ ಹಿಡ್ದೆ ಎಲ್ಲ. ಗಾಯ್ಸ್ ಇವಾಗ ಇಲ್ಲಿ ಏನದು ಅಗ್ನಿಕುಂಡದ ಹತ್ರ ಹೋಗ್ತಾ ಇದೀವಿ ಗಾಯ್ಸ್. ಇವಾಗ ಅಲ್ಲೇ ಇಷ್ಟು ಉರ್ದೈತ್ ನೋಡ್ರಿ, ನಮ್ಮ ಹುಡುಗರೆಲ್ಲ ಸುಮ್ನೆ ನಿಂತ್ಕೊಬಿಟ್ಟವ್ರೆ. ಇಲ್ಲಿಗೆ ಇಲ್ಲಿಗೆ ಫುಲ್ಲು ಹಬೆ ಹೊಡಿತೈತೆ, ಇನ್ನ ಅಲ್ಲಿರೋ ಮನೆ ಎಲ್ಲ ಫುಲ್ಲು ಹಂಗೆ ಕಾವಾಗಿ ಹೋಗ್ಬಿಟ್ಟಿರ್ತದೆ.
ಹಾಯ್ ಬ್ರೋ, ಯಾವ ಬಂದಿದ್ದು? ಲೋಡಲ್ಲಿ ಏನ್ ಜನ ಲೋಡ್ ನಾನು ಆಡ್ತಿರೋದಾ? ಅಪ್ಪ ಗಾಯ್ಸ್, ಹೇಳ್ಬೇಕಂದ್ರೆ ಅಲ್ಲಿ ಜಾಗ ಕಾಣಿಸ್ತೈತಲ್ಲ, ಹಂಗಾಸಿಂದ ಒಂದ್ ರೌಂಡ್ ಬರ್ಬೇಕಾಯ್ತು. ಇಲ್ಲಿ ಇಷ್ಟೊಂದ್ ಬೆಂಕಿ ಉರಿತಾರದ್ರಿಂದ ಹಂಗೆ ಕರ್ಕೊಂಡೋಗಿ ಇವಾಗ ದೇವಸ್ಥಾನದ ಒಳಗಡೆ ಕುಣ್ಸೋಣ ಅಂತ ಹೋಗ್ತವ್ರೆ. ಗಾಯ್ಸ್, ಅಲ್ಲಿ ಹೋಗ್ತಾ ಇರೋರು ಬಸವಣ್ಣ ದೇವ್ರ ಹೊತ್ಕೊಂಡಿದ್ರಲ್ಲ ಅವರೇ ನಮ್ಮ ಯಶೋವರ ಅಂಕಲ್. ಇವಾಗ ಅವ್ರನ್ನ ಏನಕ್ಕೆ ಕರ್ಕೊಂಡು ಹೋಗ್ತಾರದು ಮಾಮೂಲಿ ಇನ್ ಬೆಳಿಗ್ಗೆ. ಗಾಯ್ಸ್, ಇವಾಗ ಕರ್ಕ ಬರ್ತೈತೆ. ಇದೇ ಕೊಂಡದಲ್ಲಿ ಫಸ್ಟ್ ಹೋಗೋದು ನೋಡಿ, ಎಲ್ಲ ಒಟ್ ಬರ್ತವ್ರೆ. ಊಟ ಮಾಡ್ದ? ಮಾಡ್ತೇನೆ. ನೀನು ಊಟ ಆಯ್ತಾ? ಬನ್ನಿ ಊಟಕ್ಕೆ ಹೋಗೋಣ, ಊಟಕ್ಕೆ ಹೋಗೋಣ ಬನ್ನಿ.
ಎಲ್ಲಿ?
ಹಿಂಗ್ ತಿರುಗಿಸ್ತೆ ಅದ್ ಲೈಟ್ ಆನ್ ಮಾಡಿ.
ಆಯ್
ಭುವನ್ ಅಂತ ನಾಮಂಗಲದಲ್ಲಿ ನೋಡಿರ್ತೀರಾ. ಯಾವ ಸ್ಕೂಲ್ ಹೇಳಿ ನೀನು?
ಹಾ, ಬೇಡ್ರಳ್ಳಿ.
ನಾಮಂಗಲದಲ್ಲಿ ನೋಡಲ್ಲ ಬಿಡಿ ನೀವು.